ಈ ದೇಶದಲ್ಲಿ ಬಾಳಿ ಪ್ರಪಂಚವನ್ನು ಬೆಳಗಿದ ಸಪ್ತರ್ಷಿಗಳಿಗೆ, ಬ್ರಹ್ಮರ್ಷಿಗಳಿಗೆ, ಎಲ್ಲ ಗೋತ್ರ ಪ್ರವರ್ತಕರಾಗಿರ್ತಕ್ಕಂಥ ಮಹಾ ಮನೀಷಿಗಳಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಇಂದು ನಮ್ಮ ದೇಶದಲ್ಲಿ ಸಂಸ್ಕೃತಿ ಅಂತ ಏನಿದೆಯೋ ಅದೆಲ್ಲ ಅವರ ಭಿಕ್ಷೆ, ಅವರ ಅನುಗ್ರಹ, ಅವರ ಆಶೀರ್ವಾದ, ಅವರು ಕೊಟ್ಟಿದ್ದದು ಅಂತ. ಹಾಗಾಗಿ ಆ ಬ್ರಹ್ಮರ್ಷಿಗಳಿಗೆ, ಋಷಿ ಮಹರ್ಷಿಗಳಿಗೆ ನಮ್ಮೆಲ್ಲರ ಪ್ರಣಾಮಗಳು ಸಲ್ಲುತ್ತವೆ. ನಮ್ಮ ದೃಷ್ಟಿಯಿಂದ ಇದೊಂದು ಕೇವಲ ಒಂದು ಜಾತಿ ಸಮ್ಮೇಳನ ಅಲ್ಲ ಇದು. ಮತ್ತೇನು ಅಂದ್ರೆ ಇದು ದೇವತೆಗಳ ಸಮ್ಮೇಳನ ಅಂತ. ಬ್ರಾಹ್ಮಣರಿಗೆ ಒಂದು ಪರ್ಯಾಯ ಪರ್ಯಾಯ ಶಬ್ದ ಇರ್ತಕ್ಕಂಥದ್ದು ಭೂಸುರರು ಅಂತ, ಭೂಮಿ ದೇವರು, ಭೂಸುರರು ಅಂತ. ಮನುಷ್ಯರೇ ಹೌದಾದ್ರೂ ಕೂಡ ದೇವತೆಗಳಿದ್ದಂತೆ, ಸ್ವರ್ಗದ ಪ್ರತಿನಿಧಿಗಳವರು ಎಂಬ ಭಾವ ಆ ಶಬ್ದದಲ್ಲಿದೆ ಅಂತ. ಹಾಗೆ ಬದುಕಿದ್ರು ಕೂಡ ನಮ್ಮ ಪೂರ್ವಜರು ಅವ್ರು ಹೇಗೆ ಬದುಕಿದ್ರು ಅಂದ್ರೆ ಅವರನ್ನ ದೇವತೆಗಳು ಅಂತ ಕರೀಲಾಯ್ತು. ಹಾಗೆ ಅವರುಗಳು ಬದುಕಿ ಬಾಳಿದ್ರು ಅನ್ನೋದನ್ನು ಕೂಡ ನಾವು ಇವತ್ತು ಈ ಸಂದರ್ಭದಲ್ಲಿ ನೆನ್ಪಿಟ್ಕೊಳ್ಬೇಕು. ದ್ವಿಜ ಅಂತ ಕರೀತಾರೆ ಬ್ರಾಹ್ಮಣರನ್ನ, ಪಕ್ಷಿಗೂ ಕೂಡ ದ್ವಿಜ ಅಂತ ಕರೀತಾರೆ. ಪಕ್ಷಿಯ ವಿಶೇಷ ಏನಂದ್ರೆ ಆಕಾಶದಲ್ಲೂ ಹಾರಾಡುತ್ತೆ, ಅದು ಕೊಂಬೆ ಮೇಲೆ ಬಂದು ಕೂತ್ಕೊಳ್ಳುತ್ತೆ, ನೆಲಕ್ಕೂ ಬಂದು ಕೂತ್ಕೊಳ್ಳುತ್ತೆ, ಎರಡು ಶಕ್ತಿ ಇದೆ ಅದಕ್ಕೆ. ಹಾಗೆ ಬ್ರಾಹ್ಮಣನಾದವನು ಅಧ್ಯಾತ್ಮದ ಪರಮ ವ್ಯೋಮದಲ್ಲಿ ನಿರಾಬಾಧವಾಗಿ ಹಾರಬಲ್ಲ, ಈ ಭೂಮಿಗೆ ಬಂದು ಭೌತಿಕ ವ್ಯವಹಾರಗಳನ್ನು ಕೂಡ ಮಾಡಬಲ್ಲ. ಹಾಗಾಗಿ ಅವನು ಅಂತಹ ಒಂದು ಹಂಸ, ಅವನು ಪರಮಹಂಸ ಅವನು ಎಂಬ ಕಾರಣಕ್ಕೆ ಬ್ರಾಹ್ಮಣರನ್ನ ದ್ವಿಜ, ಭೂಸುರ ಎಂಬ ಶಬ್ದದಿಂದ ಕರೆದಿದ್ದಾರೆ. ಹಾಗಾಗಿ ಇಲ್ಲಿ ಸೇರಿರ್ತಕ್ಕಂಥದ್ದು ಭೂಮಿ ದೇವರು ಅಂತ, ಭೂಸುರರುಗಳು ಇಂದಿಲ್ಲಿ ಸೇರಿರ್ತಕ್ಕಂಥದ್ದು. ಇದು ಸುರ ಸಮಾವೇಶ, ಇದು ಒಂದು ರೀತಿಯಲ್ಲಿ ಸ್ವರ್ಗ ಇದು. ಯಾಕೆಂದ್ರೆ ಸ್ವರ್ಗದಲ್ಲಿ ದೇವತೆಗಳಿರ್ತಾರೆ, ತಿರುಗಿಸಿ ಹೇಳಿದ್ರೆ ದೇವತೆಗಳು ಎಲ್ಲಿರ್ತಾರೋ ಅದು ಬ್ರಾಹ್ಮಣರು ಎಲ್ಲಿ ಬ್ರಾಹ್ಮಣರು ಇದ್ದಂತೆ ಇರ್ತಾರೋ, ಬ್ರಾಹ್ಮಣರು ಹೇಗಿರ್ಬೇಕು ಹಾಗಿರ್ತಾರೋ ಆ ಪ್ರದೇಶ ತಾನಾಗಿ ಸ್ವರ್ಗ ಆಗತ್ತೆ, ಆ ಪ್ರದೇಶ ತಾನಾಗಿ ಅಮರಾವತಿ ಆಗತ್ತೆ ಅನ್ನೋದನ್ನ ಈ ಸಮಯದಲ್ಲಿ ನಾವು ನೆನ್ಪು ಮಾಡ್ಕೊಳ್ತೇವೆ. ಒಂದು ರಾಮಾಯಣದ ಮಾತು ನೆನಪಾಗತ್ತೆ ನಮಗೆ, ವಿಭೀಷಣ ಹೇಳುವಂಥದ್ದು. ಸುಲಭ ಪುರುಷ ರಾಜನ್ ಸತತಂ ಪ್ರಿಯವಾದಿನಃ ಅಪ್ರಿಯಸ್ಯ ಚ ಪಥ್ಯಸ್ಯ ವಕ್ತಾ ಶ್ರೋತಾ ಚ ದುರ್ಲಭ ಅಂತ. ಹಾಗಂದ್ರೆ ರಾವಣನಿಗೆ ವಿಭೀಷಣ ಹೇಳುವಂಥದ್ದು, ನಮ್ಮ ಕಿವಿಗೆ ಇಂಪಾಗುವಂತೆ, ನಮಗೆ ಇಷ್ಟವಾಗುವಂತೆ ಮಾತಾಡುವಂಥವ್ರು ಬಹಳ ಮಂದಿ ಸಿಗ್ತಾರೆ, ಹೋದಲ್ಲಿ ಬಂದರೆ ಸಿಗ್ತಾರೆ, ನಮ್ಮ ಒಲವು ನಿಲುವು ನೋಡಿ ಮಾತಾಡ್ತಕ್ಕಂಥವ್ರು.
ಆದ್ರೆ ಅಪ್ರಿಯವಾದ ಪಥ್ಯವನ್ನು ಹೇಳುವಂಥವ್ರು ದುರ್ಲಭ, ಕೇಳುವಂಥವ್ರು ಮತ್ತೂ ದುರ್ಲಭ. ಒಂದ್ ವೇಳೆ ಅಪ್ರಿಯವಾದ ಪಥ್ಯವನ್ನು, ಸತ್ಯ ಅನ್ನೋಕ್ಕಿಂತ ಪಥ್ಯ ಅನ್ನೋ ಶಬ್ದ ಬಳಸಿದ್ದಾರೆ. ಯಾವುದು ಪಥ್ಯ ಹಿತಂ, ಮುಂದಿನ ಮಾರ್ಗಕ್ಕೆ ಒಳ್ಳೇದೋ, ಮುಂದಿನ ದಾರಿಗೆ ಒಳ್ಳೇದೋ ಅಂಥದ್ನ ಹೇಳುವಂಥವ್ರು ತುಂಬಾ ದುರ್ಲಭ, ಕೇಳುವಂಥವ್ರು ಮತ್ತೂ ದುರ್ಲಭ ಅಂತೆ. ಆ ಮಾತನ್ನು ವಿಭೀಷಣ ಹೇಳಿದಾನೆ. ನಾವ್ ಅನ್ಕೊಳ್ತೀವಿ ಈ ಬ್ರಾಹ್ಮಣ ಸಮ್ಮೇಳನ ಏನಿದೆ ಅಪ್ರಿಯ ಪಥ್ಯಗಳನ್ನು ಹೇಳಲಿಕ್ಕೆ ಇದು ಸೂಕ್ತವಾಗಿರ್ತಕ್ಕಂಥ ವೇದಿಕೆ. ನಿಮಗೆ ಪ್ರಿಯವಾಗುವಂತೆ ಮಾತಾಡೋದಾದ್ರೆ ಮಾತಾಡಬಹುದಾಗಿತ್ತು. ಯಾವಾಗ ಅಂದ್ರೆ ಒಂದು ಸಂತೋಷ ಕೂಟ ಇದಾಗಿದ್ರೆ, ಕೇವಲ ಸಂತೋಷ ಕೂಟ, ಸಂತೋಷದ ಔತಣ ಕೂಟ ಆಗಿದ್ರೆ ನಿಮಗೆಲ್ಲ ಇಷ್ಟ ಆಗುವಂತೆ ಮಾತಾಡುವಂಥದ್ದು, ಚಪ್ಪಾಳೆ ಬೀಳುವಂತೆ ಮಾತಾಡುವಂಥದ್ದು, ವಾಹ್ ಎಂತ ಪ್ರವಚನ ಅನ್ನೋ ಹಾಗೆ ಮಾತಾಡುವಂಥದ್ದು, ಇದನ್ನೆಲ್ಲ ಮಾಡ್ಬೋದು. ಯಾವಾಗ ಮಾಡ್ಬೋದು ಅಂದ್ರೆ ಅದು ನಾವು ಹೇಳಿದ್ವಲ್ಲ, ಔತಣ ಕೂಟ, ಪ್ರಿಯ ಇಷ್ಟಮಿತ್ರ ಭೋಜನ ಇಂಥದ್ದೆಲ್ಲ ಆದ್ರೆ ಮಾಡ್ಬೋದು. ನಮ್ಮ ದೃಷ್ಟಿಯಿಂದ ಇದೊಂದು ಸಂತೋಷ ಕೂಟ ಅಲ್ಲ. ಯಾಕಲ್ಲ ಅಂದ್ರೆ ಆಪತ್ತಿದೆ. ಆಪತ್ತು ಏನ್ ಆಪತ್ತಿದೆ? ನಾವೆಲ್ಲ ಚೆನ್ನಾಗಿದ್ದೀವಿ, ನಮ್ಗೇನ್ ತೊಂದರೆ ಇಲ್ಲ, ಆರಾಮಾಗಿದ್ದೀವಿ, ಸಂಪಾದನೆ ಗಿಂಪಾದನೆ ಚೆನ್ನಾಗಿದೆ, ಮರ್ಯಾದೆ ಚೆನ್ನಾಗಿದೆ. ಹಾಗಾಗಿ ಏನಪ್ಪ ಆಪತ್ತಿದೆ ಅಂದ್ರೆ, ಆಪತ್ತು ಈಗ ಕಾಣದೇ ಇರ್ಬೋದು ಮೋಸಂಥದ್ದು. ಆಪತ್ತಿಗೆ ಮುಖಗಳು ಹಲವು. ಮೊದಲನೇ ಆಪತ್ತು ಸಮಾಜ ಕ್ಷಯ. ಮೊಟ್ಟ ಮೊದಲ ಆಪತ್ತು ಯಾವ್ದಂದ್ರೆ ಈ ಬ್ರಾಹ್ಮಣ ಸಮಾಜವೇ ಕ್ಷಯಿಸ್ತಾ ಇರ್ತಕ್ಕಂಥದ್ದು, ಸಂಖ್ಯಾ ಸಂಖ್ಯಾ ದೃಷ್ಟಿಯಿಂದ ಸಂಖ್ಯಾಹೀನತೆ ಬರ್ತಾ ಇರ್ತಕ್ಕಂಥದ್ದು, ಅದು ಮೊದಲನೇದಾದ್ರೆ, ಎರಡನೇದು ಇರುವವರು ಕೂಡ ದೇಶಾಂತರ ಆಗ್ತಾ ಇದ್ದಾರೆ ಅಂತ. ನಮ್ಮಲ್ಲಿ ಹಿಂದೊಂದು ಶಬ್ದ ಇತ್ತು, ದೇಶಾಂತರ ಅಂದ್ರೆ ಸಾವಿಗೆ ಸಮಾನ ಅಂತ, ಸಾವಿಗೆ ಸಮಾನ ಅಂತ. ಈಗ ತುಂಬಾ ಬೇಜಾರಾದ್ರೆ, ಮನೇಲಿ ತುಂಬಾ ಕಿರುಕುಳ ಆದ್ರೆ ಒಂದ್ ಮಾತು ಹೇಳ್ತಾ ಇದ್ರು, ದೇಶಾಂತರ ಹೋಗ್ಬಿಡ್ತೇನೆ ಅಂತ. ಆದ್ರೆ ಇವತ್ತು ದೇಶಾಂತರ ತುಂಬಾ ಸಾಮಾನ್ಯ ಶಬ್ದ ಆಗ್ಬಿಟ್ಟಿದೆ. ಎಲ್ರು ಎಲ್ರ ಮನೇಲೂ ದೇಶಾಂತರ ಹೋಗೋರು ಇರ್ತಾರೆ ಅಂತ, ಈ ದೇಶ ಬಿಟ್ಟು ಬೇರೆ ದೇಶಕ್ಕೆ, ವಿದೇಶಕ್ಕೆ, ಅಮೆರಿಕಕ್ಕೋ ಮತ್ತೊಂದಕ್ಕೋ ಹೋಗುವಂತವ್ರು ಅಂತ. ಹಾಗಾಗಿ ಸಂಖ್ಯೆಯೇ ಕಡಿಮೆ ಆಗ್ತಾ ಇರೋದು ಒಂದು, ಇರುವವರು ಇಲ್ಲ. ಹಳ್ಳಿಗಳು ವೃದ್ಧಾಶ್ರಮಗಳು, ಹಳ್ಳಿಗಳನ್ನು ಬಿಟ್ಟು ಪೇಟೆಗಳಿಗೆ ಬರ್ತಾ ಇದ್ದಾರೆ, ಪೇಟೆಗಳನ್ನು ಬಿಟ್ಟು ದೊಡ್ಡ ನಗರಗಳಿಗೆ ಹೋಗ್ತಾ ಇದ್ದಾರೆ, ದೊಡ್ಡ ನಗರಗಳನ್ನು ಬಿಟ್ಟು ವಿದೇಶಗಳಿಗೆ ಹೋಗ್ತಾ ಇದ್ದಾರೆ, ಆಮೇಲೆ ಕಳೆದೇ ಹೋಗ್ತಾ ಇದ್ದಾರೆ, ಮತ್ತು ವಾಪಸ್ ಬರ್ತಾ ಇಲ್ಲ ಅವರುಗಳು ಅಂತ ಸಂದರ್ಭ ಇದೆ. ವಿದೇಶಕ್ಕೆ ಹೋಗೋದು ಬೇಡ ಅಂತ ಹೇಳ್ತಾ ಇರೋದಲ್ಲ, ಆದ್ರೆ ವಿದೇಶಕ್ಕೆ ಹೋಗಿ ದುಡಿದು ಅಲ್ಲಿ ಸಂಪತ್ತನ್ನ ಇಲ್ಲಿಗೆ ತನ್ನಿ, ಅದು ಬಿಟ್ಟು ನೀವು ಅಲ್ಲೇ ಉಳ್ಕೊಂಡ್ ಬಿಟ್ರೆ ಕಾಯಮ್ಮಾಗಿ ನಮ್ಮ ಸಂಪತ್ತು ಕಳೆದು ಹೋದಂತೆ ಅದು, ಈ ದೇಶ ಬಡವಾದಂತೆ ಅದು, ಪ್ರತಿಭಾ ಪಲಾಯನ ದೊಡ್ಡ ಸಮಸ್ಯೆ ಅದು. ನಮ್ಮದೊಂದು ಅಭ್ಯಾಸ ಇದೆ, ಯಾವುದೇ ಒಂದು ಮಗು, ಒಂದು ಯುವಕ ವಿದೇಶಕ್ಕೆ ಹೋಗೋದಕ್ಕೆ ಆಶೀರ್ವಾದ ಕೇಳೋಕ್ ಬಂದ್ರೆ ನಾವು ಆಶೀರ್ವಾದವನ್ನ ಶರ್ತಬದ್ಧವಾಗಿ ಕೊಡ್ತೇವೆ ಯಾವಾಗಲೂ. ಸಾಮಾನ್ಯವಾಗಿ ಆಶೀರ್ವಾದ ಕೊಡುವಂಥದ್ದು ಅನ್ಕಂಡೀಷನಲ್, ಯಾವುದೇ ಷರತ್ತಿಲ್ಲದೆ ಆಶೀರ್ವಾದ ಕೊಡಬೇಕು. ಆದ್ರೆ ವಿದೇಶಕ್ಕೆ ಹೋಗೋಕೆ ಯಾರು ಆಶೀರ್ವಾದ ಕೇಳ್ತಾ ಬಂದ್ರೆ ಕಂಡೀಷನಲ್ ಆಶೀರ್ವಾದನೂ ಕೊಡಂಥದ್ದು ನಾವು. ಏನಪ್ಪ ಕಂಡೀಷನ್ ಅಂದ್ರೆ, ಮತ್ತೆ ದೇಶಕ್ಕೆ ಬರ್ಬೇಕು ನೀನು, ವಿದೇಶಕ್ಕೆ ಹೋಗು, ದುಡಿ, ಸಂಪಾದನೆ ಮಾಡು, ಹೆಸರು ಗಳಿಸು, ಎಲ್ಲ ಮಾಡು, ಆದ್ರೆ ನೀನು ಮುಂದೆ ಪುನಃ ಈ ದೇಶಕ್ಕೆ ಮರಳಿ ಬರಬೇಕು. ನಮ್ಮ ಇಷ್ಟು ವರ್ಷಗಳ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ಹಾಗೆ ಸುಮ್ಮನೆ ಆಶೀರ್ವಾದ ಕೊಟ್ಟು ವಿದೇಶಕ್ಕೆ ನಮಗೆ ಕಳ್ಸಿಕೊಟ್ಟಿಲ್ಲ. ನೀನ್ ವಾಪಸ್ ಬರ್ಬೇಕು ಇಲ್ಲಿಗೆ, ನಿನ್ನ ಊರಿಗೆ ನೀನ್ ಬರ್ಬೇ- ಬರ್ಬೇಕು ಅಂತ. ಒಂದು ವೃಕ್ಷದ ಉದಾಹರಣೆ ಕೊಡ್ಬೋದು. ಒಂದು ವೃಕ್ಷ, ಅದು ಒಂದು ಬೀಜ ಅಂದ್ರೆ ತುಂಬಾ ಚಿಕ್ಕದಿರುತ್ತಲ್ವಾ, ಇಷ್ಟಿರುತ್ತೆ ಒಂದು ಬೀಜ ಅಂತಂದ್ರೆ. ಆ ಬೀಜ ದೊಡ್ಡ ಮರವಾಗಿ ಬೆಳೆಯುತ್ತೆ. ಎಲ್ಲಿಂದ ಬಂತು? ಒಂದು ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮ್ ಇದ್ದಂತ ಬೀಜ ಟನ್ಗಟ್ಟಲೆ ತೂಕದ ಮರ ಆಯ್ತಲ್ಲ, ಎಲ್ಲಿಂದ ಬಂತು ಆ ಅಂಶಗಳು ಅಂದ್ರೆ ಭೂಮಿಯಿಂದ ಬಂದಿದೆ, ವಾತಾವರಣದಿಂದ ಬಂದಿದೆ. ಅಷ್ಟು ತೂಕ ಭೂಮಿಯ ತೂಕ ಅದು ಅಂತ. ಅಷ್ಟು ದೊಡ್ಡ ವೃಕ್ಷ ಆಯ್ತಲ್ಲ, ಭೂಮಿಯಿಂದ ಆಗಿರ್ತಕ್ಕಂಥದ್ದು ಅಂತ. ಅದು ನೆನಪಿದೆ ವೃಕ್ಷಕ್ಕೆ ಅಂತ. ಹಾಗಾಗಿ ಅದು ಬೀಜ ಅಂಕುರ ಆಯ್ತು, ಅಂಕುರ ಗಿಡ ಆಯ್ತು, ಗಿಡ ಮರ ಆಯ್ತು, ಕೊಂಬೆಗಳು, ಆಮೇಲೆ ಎಲೆಗಳು, ಚಿಗುರುಗಳು, ಹೂವುಗಳು, ಕೊಟ್ಟ ಕೊನೆಯ ಫಲ ಹಣ್ಣು. ಕೊನೆ ಅಂತಲೇ ಕರೀತಾರೆ, ಕೊನೆ, ಗೊನೆ, ಬಾಳೆ ಗೊನೆ ಅಂತೆಲ್ಲ ಹೇಳ್ತಾರಲ್ಲ, ಯಾಕೆ ಹಾಗೆ ಹೇಳ್ತಾರೆ ಅಂದ್ರೆ ಕೊಟ್ಟ ಕೊನೆಯದದು ಅಂತ. ಇಡೀ ಅದರ ಬದುಕಿನ ಸಾರಾಂಶ ಆ ಫಲದಲ್ಲಿರ್ತದೆ, ಹಣ್ಣುಗಳಲ್ಲಿರ್ತದೆ ಅಂತ. ಮನುಷ್ಯ ಮಧ್ಯೆ ಬರದೇ ಇದ್ರೆ, ಮನುಷ್ಯನ ಹಸ್ತಕ್ಷೇಪ ಆಗದೆ ಇದ್ರೆ ಮರ ಆ ಹಣ್ಣನ್ನ ಭೂಮಿಗೆ ಉದುರಿಸ್ತದೆ, ಭೂಮಿಗೆ ಸಮರ್ಪಣೆ ಮಾಡ್ತದೆ. ಯಾಕೆಂದ್ರೆ ಅದು ಕೃತಜ್ಞತೆ, ನಿನ್ನಿಂದ ನಾ ಬೆಳೆದೆ, ಇಷ್ಟು ದೊಡ್ಡ ಬೆಳೆ ದೊಡ್ಡದಾಗಿ ಬೆಳೆಯೋಕ್ ನೀನ್ ಕಾರಣ ಅಂತ ಕೊಟ್ಟ ಕೊನೆಯದಾಗಿ ಆ ಪರಮ ಫಲವನ್ನ ಭೂಮಿಗೆ ಸಮರ್ಪಣೆ ಮಾಡುತ್ತೆ. ಆ ಭಾವ ನಮಗೂ ಕೂಡ ಬರಬೇಕು. ಹಾಗಾಗಿ ನಾವು ನಮ್ಮ ಸಂಖ್ಯೆ ತುಂಬಾ ಚಿಕ್ಕದು, ಅದು ಕ್ಷಯಿಸಿ ಹೋಗ್ತಾ ಇದೆ ಆ ಸಂಖ್ಯೆ ಕೂಡ. ಇರುವವರು ದೇಶ ಬಿಟ್ಟು ಊರು ಬಿಟ್ಟು ಬೇರೆ ಬೇರೆ ಕಡೆ ಹೋಗಿ ಕಳೆದು ಹೋಗ್ತಾ ಇದ್ದಾರೆ ಅಲ್ಲಿ. ಮತ್ತೆ ಯಾರು ಊರಲ್ಲಿ ಉಳ್ಕೊಂಡ್ರೋ ಅವ್ರಿಗೆ ಎರಡು ಸಮಸ್ಯೆ. ಒಂದು ಸಂಕರ, ನಮ್ಮ ಶುದ್ಧತೆ ನಾವು ಕಳ್ಕೊಳ್ತಾ ಇದ್ದೀವಿ. ಗೀತೆ ಒಂದು ಮಾತನ್ನು ಹೇಳುತ್ತೆ, ಸಂಕರೋ ನರಕಾಯಯುವ ಅಂತ. ಈ ಸಂಕರಗಳಾಗತ್ತಲ್ಲ, ಇದ್ರ ಫಲ ನರಕ ಅಂತ. ಅದು ತುಂಬಾ ನಡೀತಾ ಇದೆ ನೋಡಿ. ಒಂದು ಮಾತನ್ನ ನಾವು ತುಂಬಾ ಮುಕ್ತವಾಗಿ ನೇರವಾಗಿ ಹೇಳ್ತೀವಿ, ಎಲ್ಲ ಜಾತಿಗಳು ಶ್ರೇಷ್ಠವೇ, ಆದ್ರೆ ಎಲ್ಲ ಜಾತಿಗಳು ಅದರದರ ಶುದ್ಧತೆ ಉಳ್ಕೊಳ್ಬೇಕು, ಒಂದಕ್ಕೊಂದು ಕಲ್ಸ್ಕೊಳ್ಬಾರ್ದು. ಈಗ ಉದಾಹರಣೆಗೆ ನಿಂಬೆ ಹಣ್ಣು ಒಳ್ಳೇದ ಕೆಟ್ಟದನ್ನು ಒಳ್ಳೇದು, ಹಾಲು ಅದು ಕೂಡ ಒಳ್ಳೇದು, ಆದ್ರೆ ಹಾಲು ಹಾಲಾಗಿರ್ಬೇಕು, ನಿಂಬೆ ಹಣ್ಣು ನಿಂಬೆ ಹಣ್ಣಾಗಿರ್ಬೇಕು. ಈ ನಿಂಬೆ ಹಣ್ಣನ್ನು ಹಾಲಿಗೆ ಸೇರಿಸಿದ್ರೆ ಹಾಲು ಹಾಳು ಆಗತ್ತೆ, ಹಾಲು ಇದ್ದಿದ್ದು ಹಾಳು ಆಗತ್ತಲ್ವಾ?
ಇಂಗು ಒಳ್ಳೇದೆ, ಕೇಸರಿನೂ ಒಳ್ಳೇದೆ, ಆದ್ರೆ ಇಂಗನ್ ಪಾಯಸಕ್ಕೆ ಹಾಕೋಕ್ಕಾಗಲ್ಲ, ಕೇಸರಿನ ಸಾಂಬಾರಿಗೆ ಹಾಕೋಕ್ಕಾಗಲ್ಲ. ಈ ಪ್ರಜ್ಞೆ ನಮಗಿರ್ಬೇಕು. ಎಲ್ಲ ಜಾತಿಗಳನ್ನು ಗೌರವಿಸೋಣ, ಆದ್ರೆ ಅವರು ಅವರ ಸಹಜತೆಯಲ್ಲಿ ಅವರ ಶುದ್ಧತೆಯಲ್ಲಿ ಇರಲಿ, ನಾವು ನಮ್ಮ ಸಹಜತೆಯಲ್ಲಿ ನಮ್ಮ ಶುದ್ಧತೆಯಲ್ಲಿ ಇರೋಣ, ನಮ್ಮ ತಳಿಗಳನ್ನ ನಾವು ಸಂಕರ ಮಾಡದೇ ಇರೋಣ ಎಂಬ ಅನಿಸಿಕೆ ನಮ್ಮದು. ಹಾಗಾಗಿ ಇರುವವರಲ್ಲಿ ದೊಡ್ಡ ಪಿಡುಗು ಸಂಕರ, ಇನ್ನೊಂದು ಸಂಸ್ಕಾರಹೀನತೆ, ಸಂಸ್ಕಾರ ಇಲ್ಲದೆ ಇರತಕ್ಕಂಥದ್ದು, ಅದು ಇನ್ನೊಂದು ಸಮಸ್ಯೆ. ಬ್ರಾಹ್ಮಣ ಅಂದ್ರೆ ಸುಮ್ಮನೆ ಅಲ್ಲ, ಬ್ರಹ್ಮಜ್ಞಾನೇನ ಬ್ರಾಹ್ಮಣ. ಬ್ರಹ್ಮಜ್ಞಾನ ಇದ್ರೆ ಬ್ರಾಹ್ಮಣ ಅಂತ ಅನ್ಸ್ಕೊಳ್ತಾನ ಅವನು. ವಿಪ್ರ ಅಂದ್ರೆ ಯಾರು? ವೇದಾಧ್ಯಯನತೋ ವಿಪ್ರಹ, ವೇದಾಧ್ಯಯನ ಮಾಡಿದ್ರೆ ವಿಪ್ರ ಅಂತ ಅನ್ಸ್ಕೊಳ್ತಾನ ನಾನು. ನಾವು ಬ್ರಾಹ್ಮಣರು ಹೌದಾ, ನಾವು ವಿಪ್ರರು ಹೌದಾ ಅಂದ್ರೆ ನಮ್ಮನ್ನ ನಾವೇ ಕೇಳ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ. ಹಾಗಾಗಿ ಇರುವವರಿಗೆ ಸಂಸ್ಕಾರ ಇಲ್ಲದೆ ಇರ್ತಕ್ಕಂಥದ್ದು ದೊಡ್ಡ ಸಮಸ್ಯೆ ಅದು ಅಂತ. ಹಿಂದಿಯಲ್ಲಿ ಹೇಳೋದಾದ್ರೆ ಈಗ ತಂದೆ ತಾಯಿ ಅಂದ್ರೆ ಹೇಳ್ಬೇಕು, ಬಚ್ಚೋಂಕೋ ಕಾರ್ ದೇನೆ ಸೆ ಪೆಹಲೆ ಸಂಸ್ಕಾರ ದೇನಾ ಅಂತ ಯಾರು ಹೇಳ್ತಿದ್ದು ಕೇಳಿದ್ವಿ ಹಿಂದಿಯವರು. ಕಾರ್ ದೇತೆ ಹೇ ಸಂಸ್ಕಾರ ನಹಿ ದೇತೆ ಹೇ ಹಿಂದಿಯಲ್ಲಿ ಹೇಳೋದಾದ್ರೆ ಅಂತ. ಹಾಗಾಗಿ ನಾವು ಸಂಸ್ಕಾರ ಕೊಡ್ತಾ ಇಲ್ಲ ಅಂತ. ಸಂಸ್ಕಾರ ಕೊಡದೆ ಕಾರ್ ಕೊಟ್ರೆ ಅದು ಎಲ್ಲೆಲ್ಲಿಗೂ ಹೋಗುತ್ತೆ, ಪ್ರಪಾತಕ್ಕೆ ಬಿಡುತ್ತೆ ಒಂದ್ ದಿವಸ ಅಂತ. ಇಷ್ಟು ಸಮಸ್ಯೆಗಳಿರ್ತಕ್ಕಂಥದ್ದು ಮುಖ್ಯವಾಗಿ. ಅದರಲ್ಲಿ ಅತ್ಯಂತ ಪ್ರಧಾನವಾಗಿರ್ತಕ್ಕಂಥದ್ದು ನಮ್ಮ ಸಂತಾನವೇ ಕ್ಷಯಿಸಿ ಹೋಗ್ತಾ ಇರ್ತಕ್ಕಂಥದ್ದು. ಒಟ್ಟು ಹಿಂದೂ ಸಮಾಜವೇ ಕ್ಷಯವಾಗ್ತಾ ಇದೆ. ಅದರಲ್ಲಿ ಬ್ರಾಹ್ಮಣರು ತುಂಬಾ ವೇಗವಾಗಿ ಕ್ಷಯವಾಗ್ತಾ ಇದ್ದಾರೆ. ನೀವು ಹಳ್ಳಿಗಳ ಶಾಲೆಗಳನ್ನು ನೋಡ್ಬೇಕು, ಬ್ರಾಹ್ಮಣರು ಪ್ರಧಾನವಾಗಿದ್ದಂಥ ಹಳ್ಳಿಗಳ ಶಾಲೆಗಳನ್ನು ನೋಡ್ಬೇಕು. ಅಲ್ಲಿ ಮೊದಲೆಲ್ಲ ಬ್ರಾಹ್ಮಣ ವಿದ್ಯಾರ್ಥಿಗಳು ತುಂಬ್ತಾ ಇದ್ರು, ತುಂಬಿರ್ತಾ ಇದ್ರು ತರಗತಿಗಳಲ್ಲಿ. ಇವತ್ತು ಬ್ರಾಹ್ಮಣರ ವಿದ್ಯಾರ್ಥಿಗಳು ಒಂದ್ ತರಗತಿಯಲ್ಲಿ ಎರಡ ಮೂರ ಒಬ್ಬರು ಇಬ್ಬರು ಇರ್ತಾರೆ. ಹಾಗಂತ ಬೇರೆ ಜಾತಿಗಳ ವಿದ್ಯಾರ್ಥಿಗಳು ಇದ್ದಾರೆ ಅಲ್ಲಿ. ಅಂದ್ರೆ ನಾವಿದನ್ನ ಯಾಕಂದ್ವು ಅಂದ್ರೆ ಹಿಂದೂ ಸಮಾಜವೇ ಕ್ಷಯಿಸ್ತಾ ಇದ್ದ ಹೌದು, ಆದ್ರೆ ಬ್ರಾಹ್ಮಣ ಸಮಾಜ ವೇಗವತ್ತರವಾಗಿ ಕ್ಷಯಿಸ್ತಾ ಇದೆ. ಅದರ ಕ್ಷಯದ ವೇಗ ತುಂಬಾ ಹೆಚ್ಚಿದೆ. ಇದು ಎಲ್ಲ ಕಡೆ ಗೊತ್ತಾಗ್ತಾ ಇಲ್ಲ. ನಾವ್ಯಾಕೆ ಇದನ್ನು ವಿಶೇಷವಾಗಿ ಅನುಭವಿಸ್ತಾ ಇದ್ದೇವೆ, ಫೀಲ್ ಮಾಡ್ತಾ ಇದ್ದೇವೆ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ. ಈಗ ಬ್ರಾಹ್ಮಣರಲ್ಲಿ ಒಂದು ಉಪಪಂಗಡ ಹವ್ಯಕರು. ಈ ಹವ್ಯಕರಲ್ಲಿ ಒಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆ ಏನಂದ್ರೆ ಒಂದ್ ಇಪ್ಪತ್ತೈದು ಮನೆಗೆ ಒಬ್ಬ ಗುರಿಕಾರ ಅಂತ ಇರ್ತಾನೆ, ಒಂದು ಘಟಕ ಅಂತ ಇರುತ್ತೆ, ಒಂದು ಪ್ರತಿನಿಧಿ ಅವನು ಅಂತ. ಮಠಕ್ಕೆ ಅಲ್ಲಿ ಯಾವ ವಿಷಯದೂ ಕೂಡ ಮಠಕ್ಕೆ ಸುದ್ದಿ ಮುಟ್ಟಿಸ್ತಾನೆ ಅವನು. ಮಠದ ಆಶೀರ್ವಾದವನ್ನ ಶಿಷ್ಯರಿಗೆ ತಲುಪಿಸ್ತಾನೆ. ಆ ಕೆಲಸ ಅವನದ್ದು. ಒಂದು ಇನ್ನೂರೈವತ್ತು ಮನೆಗೆ ಒಂದು ವಲಯ ಅಂತ ಇರುತ್ತೆ, ಒಂದು ಎರಡೂವರೆ ಸಾವಿರ ಮನೆಗಳಿಗೆ ಒಂದು ಮಂಡಲ ಅಂತ ಇರುತ್ತೆ, ಒಟ್ಟು ಸಮಾಜಕ್ಕೆ ಒಂದು ಮಹಾಮಂಡಲ, ಅದರ ಮೇಲೆ ಮಠ, ಅದರ ಮೇಲೆ ರಾಮದೇವರು ಅಂತ. ಈ ರೀತಿಯಲ್ಲಿ ಸಮಾಜದ ಒಂದು ವ್ಯವಸ್ಥೆ ಇರ್ತಕ್ಕಂಥದ್ದು. ಇದರ ಫಲ ಏನು ಅಂದ್ರೆ ನಮ್ಮ ಇಡೀ ಒಂದು ಶಿಷ್ಯ ವರ್ಗದಲ್ಲಿ ಯಾರೊಬ್ಬರಿಗೆ ಜ್ವರ ಬಂದ್ರೆ ಗೊತ್ತಾಗತ್ತೆ ನಮಗೆ ಅಂತ.
ಒಂದ್ ಚಿಕ್ಕ ಅವಘಡ ಆದ್ರೆ ಒಂದ್ ಮನೆಯಲ್ಲಿ ಸುದ್ದಿ ನಮಗೆ ಬಿಟ್ಟತ್ತೆ. ಯಾರೇ ಸತ್ರು ಗೊತ್ತಾಗತ್ತೆ, ಯಾರೇ ಹುಟ್ಟಿದ್ರು ಗೊತ್ತಾಗತ್ತೆ, ಯಾರಿಗೋ ಯಾರೋ ಒಂದು ಸಾಧನೆ ಮಾಡಿದ್ರೆ ಗೊತ್ತಾಗತ್ತೆ. ಕಷ್ಟ ಬಂದ್ರೆ ಇಡೀ ಸಮಾಜ ಒಟ್ಟಾಗಿ ಸ್ಪಂದಿಸೋಕ್ ಸಾಧ್ಯ ಇದೆ. ಯಾಕೆಂದ್ರೆ ಅಂತಹದ್ದೊಂದು ಸಿಸ್ಟಮ್, ಅಂತಹದ್ದೊಂದು ವ್ಯವಸ್ಥೆ ಅಲ್ಲಿದೆ. ಎಲ್ಲ ಕಡೆ ಇದ್ದಿದ್ದನ್ನು ಕಾಣ್ಲಿಲ್ಲ, ಗಮನಿಸಲಿಲ್ಲ ನಾವು, ನಮ್ಮಲ್ಲಿದೆ. ಇದ್ದಿದ್ರ ಫಲ ಏನು ಅಂದ್ರೆ ನಮಗೆ ನಿರ್ದಿಷ್ಟವಾಗಿ ಗೊತ್ತಾಗ್ತಾ ಇದೆ ಸಮಾಜದ ಸಂಖ್ಯೆ ಏನಾಗ್ತಾ ಇದೆ. ಏನಾಗ್ತಾ ಇದೆ ಅಂದ್ರೆ, ನಾವು ಮೊನ್ನೆ ಹವ್ಯಕ ಸಮ್ಮೇಳನದಲ್ಲಿ ಕೂಡ ಅದನ್ನ ಹೇಳಿದ್ವು. ನಾವು ಪೀಠಕ್ಕೆ ಬರುವಾಗ ಹವ್ಯಕ ಸಮಾಜ ಎಷ್ಟಿತ್ತೋ ಈಗ ಅದು ಅರ್ಧ ಇಲ್ಲ, ಅರ್ಧಕ್ಕಿಂತ ಕಡಿಮೆ ಇದೆ. ಬಂಧುಗಳೇ, ಇದು ನಿಮ್ಮೆಲ್ಲರ ಕಥೆ ಹೌದು, ಇದು ಹವ್ಯಕ ಸಮಾಜ ಮಾತ್ರ ಅಲ್ಲ. ಪ್ರತಿಯೊಂದು ಬ್ರಾಹ್ಮಣರ ರೂಪ ಪಂಗಡ ಕೂಡ ಕ್ಷಯಿಸ್ತಾ ಇದೆ. ಆದ್ರೆ ಅದನ್ನು ಯಾರು ಯೋಚನೆ ಮಾಡ್ತಾ ಇಲ್ಲ, ಯಾರು ಅದನ್ನು ಮಾತಾಡ್ತಾ ಇಲ್ಲ. ಇವತ್ತಿನವರೆಗೆ ನಾವು ಗಮನಿಸಿದಂತೆ ಯಾವುದೇ ಸಭೆ ಸಮಾರಂಭ ಸಮ್ಮೇಳನಗಳಲ್ಲಿ, ಯಾವುದೇ ಸಮಾಲೋಚನೆಗಳಲ್ಲಿ ಈ ಸಮಸ್ಯೆ ಚರ್ಚೆ ಆಗ್ತಾ ಇಲ್ಲ ಅಂತ. ಎಲ್ಲಕ್ಕಿಂತ ಮೊದಲು ಚರ್ಚೆ ಆಗ್ತಾ ಆಗ್ಬೇಕಾಗಿತ್ತು. ಯಾಕೆಂದ್ರೆ ಮುಂದೆ ನಾವಿಲ್ಲ ಅಂತ ಆಗ್ಬಿಡುತ್ತೆ. ಏನಪ್ಪ ತೊಂದ್ರೆ ಅಂತ ಕೇಳಬೇಡಿ. ಈಗ ನೋಡಿ, ಇವತ್ತು ನಮಗೆ ವಾಯ್ಸ್ ಇಲ್ಲ, ಬ್ರಾಹ್ಮಣರಿಗೆ ವಾಯ್ಸ್ ಇದೆಯಾ? ನೀವೆಷ್ಟು ಎಂ ಪಿಗಳನ್ನ ಕಳ್ಸೋಕ್ ಸಾಧ್ಯ ಇದೆ? ಎಷ್ಟು ಎಂ ಎಲ್ ಎಗಳನ್ನ ಕಳ್ಸೋಕ್ ಸಾಧ್ಯ ಇದೆ? ನೀವು ನಿಮ್ಮನ್ನ ಯಾರು ಕೇಳ್ತಾರೆ? ಪಾಕಿಸ್ತಾನದ ಹಿಂದೂಗಳಿಗ ಹಿಂದೂ ಹಿಂದೂಗಳ ತರ ಆಗ್ತೀವಿ ನಾವು ಅಂತ, ಅಥವಾ ಬಾಂಗ್ಲಾದೇಶದ ಹಿಂದೂಗಳ ತರ ಆಗ್ತೀವಿ ನಾವು ಇನ್ನು ಮುಂದಕ್ಕೆ. ಆ ಕಾಲ ಹೆಚ್ಚಿಗೆ ದೂರ ಇಲ್ಲ. ನಾವು ಯಾವುದೇ ಸಣ್ಣ ಸಣ್ಣ ಲಾಭಗಳಿಗೋಸ್ಕರವಾಗಿ ಸಂತಾನದ ಬಗ್ಗೆ ನಿರುತ್ಸಾಹ ತೋರಿಸ್ತಾ ಇದೀವಲ್ಲ, ಇದ್ರ ಪರಿಣಾಮ ಏನು ಅಂದ್ರೆ ಇನ್ನೊಂದು ತಲೆಮಾರು ಕಳೆಯ ಹೊತ್ತಿಗೆ ಈ ಸಮಾಜವೇ ತುಂಬಾ ವೀಕ್ ಆಗಿರುತ್ತೆ, ತುಂಬಾ ದುರ್ಬಲ ಆಗಿರುತ್ತೆ, ಕೇಳೋರು ಇರಲ್ಲ ಅವರನ್ನ ಅಂತ. ಪಾಕಿಸ್ತಾನದ ಹಿಂದೂಗಳ ತರಹ ನಾವ್ ಆಗ್ಬಾರ್ದು, ಆ ಎಚ್ಚರ ನಮಗಿರ್ಬೇಕು ಅಂತ. ಹಾಗಾಗಿ ಸಮಾಜ ನಮಗೆಲ್ಲವನ್ನೂ ಕೊಟ್ಟಿದೆ. ಸಮಾಜ ಕೊಡದೇ ಇರೋದು ಏನಿದೆ? ಎಲ್ಲವನ್ನೂ ಕೂಡ ಕೊಟ್ಟಿದೆ. ಆದ್ರೆ ಸಮಾಜಕ್ಕೆ ನಾವೇನು ಕೊಡ್ತಿದ್ದೀವಿ ಅಂದ್ರೆ ಶೂನ್ಯವನ್ನು ಕೊಡ್ತಾ ಇದ್ದೀವಿ. ಮುಂದೆ ಬರುವ ಪೀಳಿಗೆ ಅತ್ಯಂತ ದುರ್ಬಲ, ಕಷ್ಟದಲ್ಲಿರ್ತಕ್ಕಂಥ ಸಂದರ್ಭ ಇದೆ ಅಂತ. ಯಾಕೆಂದ್ರೆ ಸಂಖ್ಯಾ ಕ್ಷೀಣತೆ ಬಂದಾಗ ಅವ್ರನ್ನ ಯಾರು ಕೇಳೋದಿಲ್ಲ, ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ, ಅವ್ರನ್ನ ಹತ್ತಿಕ್ತಾರೆ. ನಮಗೆ ಮಹಾಭಾರತದ ನೆನಪಾಗುತ್ತೆ. ಮಹಾಭಾರತ ಇದೇ ಮಾತನ್ನ ಹೇಳುತ್ತೆ. ಅದೇನಂದ್ರೆ ಕಲಿಯುಗದಲ್ಲಿ ಬ್ರಾಹ್ಮಣರ ಸಂಖ್ಯೆ ಕ್ಷಯಿಸುತ್ತೆ ಅನ್ನೋ ಮಾತನ್ನ ಬ್ರಾಹ್ಮಣ ಒಂದು ಮಹಾಭಾರತ ಹೇಳುತ್ತೆ. ಅದು ಮಾತ್ರ ಅಲ್ಲ, ಇನ್ನೊಂದು ಮಾತನ್ನ ಹೇಳುತ್ತೆ, ಕರಭಾರಾನ್ವಿತಾಹ ಭಜಿಷ್ ವಿಪ್ರಾಹ ಕರಭಾರ ಭಯಾದ್ ವಿಪ್ರಾಹ ಭಜಿಷ್ಯಂತಿ ದಶೋ ದಶ ಅಂತ. ಹಾಗಂದ್ರೆ ಅದರ ತಾತ್ಪರ್ಯ ಏನಂದ್ರೆ, ಸರ್ಕಾರದ ಕಿರುಕುಳಗಳಿಂದಾಗಿ ಇರುವ ಬ್ರಾಹ್ಮಣರು ಬಿಟ್ಟು ಹೋಗ್ತಾರೆ, ತಮ್ಮ ಊರನ್ನು ಬಿಟ್ಟು ತುಂಬಾ ದೂರ ದೂರ ಹೋಗ್ಬಿಡ್ತಾರೆ. ಈ ಮಾತನ್ನ ಮಹಾಭಾರತ ಹೇಳುತ್ತೆ. ಅದೆರಡೂ ಗೊತ್ತಾಗ್ತಾ ಇದೆ.
ಬ್ರಾಹ್ಮಣರ ಸಂಖ್ಯೆ ಕೂಡ ಕ್ಷಯಿಸ್ತಾ ಇದೆ ಒಂದು ಕಡೆಯಿಂದ, ಇನ್ನೊಂದು ಕಡೆಯಿಂದ ಇರುವವರು ಕೂಡ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ, ಊರು ಬಿಟ್ಟು ಅಲ್ಲ, ದೇಶವನ್ನೇ ಬಿಟ್ಟು ಹೋಗ್ತಾ ಇದ್ದಾರೆ. ದೇಶ ಬಿಟ್ಟು ಹೋಗ್ತಾ ಇರೋರ ಪೈಕಿಯಲ್ಲಿ ಹೆಚ್ಚಿನವರು ವಾಪಸ್ ಬರೋಕ್ ಉತ್ಸಾಹ ತೋರಿಸ್ತಾ ಇಲ್ಲ. ನಮ್ಗೆ ಅಚ್ಯುತದಾಸರ ಹರಿಕಥೆ ನೆನಪಾಗುತ್ತೆ. ಅವ್ರು ಹೇಳ್ತಾ ಇದ್ರು, ಈ ಅಂಗದ ಅಂಗದರ ಬಗ್ಗೆ ಹೇಳ್ತಾ ಇದ್ರು. ಈ ಸಮುದ್ರ ಹಾರುವ ಸಂದರ್ಭ ಬಂದಾಗ ಕಪಿಗಳೆಲ್ಲ ತಮ್ಮ ತಮ್ಮ ಶಕ್ತಿ ಹೇಳ್ಕೊಂಡ್ರಂತೆ. ಯಾರೊಬ್ಬ ಹತ್ತು ಯೋಜನೆ ಹೇಳ್ತಾನೆ ಅಂತ ಹೇಳ್ತಾನೆ, ಮತ್ತೊಬ್ಬ ಇಪ್ಪತ್ತು ಹೇಳ್ತಾನೆ, ಇನ್ನೊಬ್ಬ ಮೂವತ್ತು ಹೇಳ್ತಾನೆ, ಜಾಂಬವಂತ ತೊಂಬತ್ತು ಹೇಳ್ತಾನೆ. ಅಂಗದ ಹೇಳ್ತಾನೆ, ನಾನು ನೂರು ಯೋಜನೆ ಹಾರಿ ಲಂಕೆಯನ್ನು ಸೇರಬಲ್ಲೆ, ಆದ್ರೆ ವಾಪಸ್ ಬರೋಕ್ ಶಕ್ತಿ ಇದೆಯಲ್ಲೋ ಗೊತ್ತಿಲ್ಲ ನನಗೆ, ವಾಪಸ್ ಬರೋದು ಅನುಮಾನ. ಅಚ್ಯುತದಾಸರು ಹೇಳ್ತಾ ಇದ್ರು, ನಮ್ಮ ಈ ಕುಮಾರರಿದಾರಲ್ಲ, ಅಂಗದ ಕುಮಾರ ಅಂತ ನಮ್ಮ ಬ್ರಾಹ್ಮಣ ಕುಮಾರರು, ಅವರಿಗೆ ಸಮುದ್ರ ಹಾರ ಅಮೆರಿಕಕ್ಕೆ ಹೋಗಕ್ಕೆ ಗೊತ್ತಿದೆ, ಆದ್ರೆ ವಾಪಸ್ ಬರೋದು ಅನುಮಾನ ಅಂತ. ಅನುಮಾನ ಅಲ್ಲ, ವಾಪಸ್ ಬರೋದೇ ಕಷ್ಟ ಅಂತ, ಅಲ್ಲೇ ಸೆಟ್ಲ್ ಆಗ್ತಾರೆ ಅಂತ, ವಾಪಸ್ ಬರಲ್ಲ ಹೆಚ್ಚಿನವರು ಅಂತ, ಕಳೆದೋಗ್ಬಿಡ್ತಾರೆ, ಅವ್ರು ಉಳಿಯೋಲ್ಲ ಅಂತ. ನಮ್ಮ ಸಮಾಜದ ಭಾಗವಾಗಿ ಉಳಿದಿರತಕ್ಕಂಥ ಒಂದು ಸಂದರ್ಭ ಇದೆ. ಹಾಗಾಗಿ ಇದನ್ನು ನಾವು ತುಂಬಾ ಮುಖ್ಯವಾಗಿ ಗಮನಿಸ್ಕೊಳ್ಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ಹೇಳಿ ಕೊನೆಯಲ್ಲಿ ಒಂದು ಮಾತನ್ನ ಹೇಳೋಕೆ ಇಷ್ಟಪಡ್ತೇವೆ. ಅದು ಮಹಾಭಾರತದ್ದೇ ಒಂದು ದೃಷ್ಟಾಂತ. ಅದು ಜರತ್ಕಾರು ಅಂತ ಒಬ್ಬ ಮಹರ್ಷಿ, ಆತ ಬ್ರಹ್ಮಚರ್ಯ ವ್ರತವನ್ನ ಕೈಗೊಂಡಿರ್ತಾನೆ. ಬ್ರಹ್ಮಚರ್ಯದಲ್ಲೇ ಮುಪ್ಪಾಗ್ತಾನ, ಅವನಿಗೆ ವಿವಾಹ ಬೇಡ, ಅವನಿಗೆ ಸಾಧನೆ ಮಾಡಿ ಮುಕ್ತಿ ಪಡಿಬೇಕು ಅಂತ. ಹಾಗಾಗಿ ಮದುವೆ ಬಂಧನ ಅನ್ನೋ ಭಾವನೆಯಲ್ಲಿ ಅವನು ವಿವಾಹವನ್ನ ಮಾಡ್ಕೊಂಡಿರೋದಿಲ್ಲ. ಏನಾಗುತ್ತೆ ಅಂದ್ರೆ, ಒಂದ್ ಸಂದರ್ಭದಲ್ಲಿ ಹಾಗೆ ಅಡ್ಡಾಡ್ತಾ ಅವನು ಒಂದು ದೊಡ್ಡ ಪ್ರಪಾತವನ್ನು ಗಮನಿಸ್ತಾನೆ. ಆ ಪ್ರಪಾತದಲ್ಲಿ ಕೆಲವಾರು ಮಂದಿ ತೇಜಸ್ವಿಗಳಾಗಿರ್ತಕ್ಕಂಥವ್ರು ತಲೆ ಕೆಳಗಾಗಿ ನೇತಾಡ್ತಾ ಇರ್ತಾರೆ. ಲಾವಂಚದ ಪದೆ, ಆ ಲಾವಂಚದ ಪದೆಯ ಒಂದೇ ಒಂದು ಬೇರು, ಒಂದೇ ಬೇರು ಉಳ್ಕೊಂಡಿದೆ. ಆ ಬೇರನ್ನು ಹಿಡ್ಕೊಂಡು ಅನೇಕರು ನೇತಾಡ್ತಾ ಇರ್ತಾರೆ ತಲೆ ಕೆಳಗಾಗಿ, ಕೆಳಗೆ ಪ್ರಪಾತ ಇದೆ. ಆಗ ಆಶ್ಚರ್ಯ ಆಗುತ್ತೆ ಅವನಿಗೆ, ಆ ಇರುವ ಒಂದೇ ಒಂದು ಬೇರನ್ನು ಕೂಡ ಇಲ್ಲಿ ಕತ್ತರಿಸ್ತಾ ಇರುತ್ತೆ. ಅವ್ರನ್ನ ಕೇಳ್ತಾನೆ ಆ ಜರತ್ಕಾರು, ಯಾರಪ್ಪ ನೀವು, ನೋಡೋದಕ್ಕೆ ತುಂಬಾ ತೇಜಸ್ವಿಗಳಾಗಿದ್ದೀರಿ, ಆದ್ರೆ ತಲೆ ಕೆಳಗಾಗಿ ಇನ್ನೇನು ಪತನಗೊಳ್ತಕ್ಕಂಥ ಸಂದರ್ಭ ಇದೆ, ನೀವು ದೊಡ್ಡ ಪ್ರಪಾತಕ್ಕೆ, ನಿಮಗೆ ಆಧಾರ ಆಗಿರ್ತಕ್ಕಂಥ ಒಂದೇ ಒಂದು ಬೇರು ಅದನ್ನು ಕೂಡ ಇಲ್ಲಿ ಕಡಿತಾ ಇದೆ, ಯಾರು ನೀವು, ಏನ್ ಕಥೆ ನಿಮ್ಮದು ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ನಾವು ಯಾಯಾವರರೆಂಬ ಹೆಸರನ್ನ ಮಹರ್ಷಿಗಳು, ಒಂದು ಒಂದು ಪಂಗಡ ಅದೊಂದು, ಬ್ರಾಹ್ಮಣ ಪಂಗಡ ಅದೊಂದು, ಯಾಯಾವರ ಅಂತ ಅದಕ್ಕೆ ಹೆಸರು. ಮಹರ್ಷಿಗಳು ನಾವು, ನಾವೆಲ್ಲ ತಪಸ್ವಿಗಳೇ, ತಪಸ್ಸಿನಿಂದ ಪುಣ್ಯಲೋಕವನ್ನು ನಾವು ಸೇರಿರ್ತಕ್ಕಂಥವ್ರು, ಪಡ್ಕೊಂಡಿರ್ತಕ್ಕಂಥವ್ರು. ಈಗ ಏನಾಗಿದೆ ಅಂದ್ರೆ, ನಮ್ಮ ಇಡೀ ವಂಶ ಕ್ಷಯಿಸ್ತಾ ಇದೆ, ಸಂತತಿ ಕ್ಷಯಿಸ್ತಾ ಇದೆ. ಒಬ್ಬನೇ ಒಬ್ಬ ಉಳ್ಕೊಂಡಿದ್ದಾನೆ, ಅವನ ಹೆಸರು ಜರತ್ಕಾರು ಅಂತ, ಅವನು ಮದುವೆ ಆಗ್ತಾ ಇಲ್ಲ.
ಅವನೊಬ್ಬರು ಕೊನೆ ಆಸರೆ ನಮ್ಗೆ ಅವನೊಬ್ಬನೇ. ಒಂದ್ ವೇಳೆ ಅವನು ಮದುವೆ ಆಗದೆ ಹಾಗೆ ತೀರ್ಕೊಂಡ ಅಂದ್ರೆ ಅಲ್ಲಿಗೆ ನಮ್ಮ ವಂಶ ಮುಗೀತು, ನಾವೆಲ್ಲ ಪತನ ಆಗ್ತೀವಿ, ನರಕದಲ್ಲಿ ನಾವು ಬೀಳ್ತೀವಿ, ಅಶುಚಿಯಾದ ನರಕದಲ್ಲಿ ನಾವೆಲ್ಲ ಪತನಗೊಳ್ತೀವಿ, ನಮಗೆ ಭವಿಷ್ಯ ಇಲ್ಲ ಅಂತ. ಈ ಬೇರೆ ಏನು ಅಂದ್ರೆ ಆ ಬೇರೆ ಜರತ್ಕಾರು ಅಂತ ಅವ್ರು ಹೇಳೋದು. ಕೆಳಗಿರ್ತಕ್ಕಂಥ ಪ್ರಪಾತ ನರಕ, ನಾವೆಲ್ಲ ಆ ಜರತ್ಕಾರುವಿನ ಪಿತೃಗಳು. ಈ ಬೇರು ಆ ಜರತ್ಕಾರು ಬ್ರಹ್ಮನೇ ಕಾಲಪುರುಷನ ಇಲಿ ಆ ಬೇರನ್ನು ಅವನು ಕಡಿತಾ ಇದ್ದಾನೆ, ಅವನ ಆಯುಸ್ಸು ಹೋಗ್ತಾ ಕ್ಷಯಿಸಿ ಹೋಗ್ತಾ ಇದೆ. ಯಾವಾಗ ಅದು ಪೂರ್ತಿ ಕ್ಷಯಿಸತ್ತೋ, ಯಾವಾಗ ಜರತ್ಕಾರ ಸಾಯ್ತಾನೋ, ಇಡೀ ನಾವೆಲ್ಲ ಸಮಸ್ತ ಈ ವಂಶಸ್ಥರು ನರಕಕ್ಕೆ ಪತನಗೊಳ್ತೀವಿ. ತಪಸ್ಸು ಮಾಡಿಯೂ ಕೂಡ ನಮಗೆ ಈ ಸ್ಥಿತಿ ಬಂತು ಅಂತ ಅವರು ಹೇಳ್ತಾರೆ. ಅವರು ಜರತ್ಕಾರರಿಗೆ ಹೇಳ್ತಾರೆ, ನಿನಗೆ ಜರತ್ಕಾರು ಎಲ್ಲಾರು ಸಿಕ್ಕಿದ್ರೆ ಅವನಿಗೆ ಹೇಳು, ಇದು ಕಥೆ ನಮ್ದು ಹೀಗಾಗಿದೆ, ಒಂದ್ ಮದುವೆ ಮಾಡ್ಕೊಂಡು ಸಂತತಿಯನ್ನು ಬೆಳೆಸ್ಕೊ ಅಂತ ಅವನಿಗೆ ಹೇಳು ಅಂತ ಋಷಿಗಳು ಜರತ್ಕಾರರಿಗೆ ಹೇಳ್ತಾರೆ. ಆಗ ಅವನು ಹೇಳ್ಕೊಡ್ತಾನೆ, ನಾನೇ ಜರತ್ಕಾರು ಪಾಪಿ, ನನ್ನಿಂದ ನಿಮ್ಗೆ ಎಷ್ಟೆಲ್ಲ ಕಷ್ಟ ಬಂತು ಅಂತ ಹೇಳಿ ಅವನು ವಿವಾಹ ಮಾಡ್ಕೊಂಡು ಸಂತಾನವನ್ನು ಪಡ್ಕೊಂಡು ಮುಂದುವರೆದ ಅಂತ ಕಥೆ ಮಹಾಭಾರತದಲ್ಲಿ ಇರ್ತಕ್ಕಂಥದ್ದು. ಆಸ್ತಿಕ ಅವನ ಮಗ, ಆಸ್ತಿಕನೇ ಸರ್ಪಗಳನ್ನ ಉಳಿಸಿರ್ತಕ್ಕಂಥವನು, ಸರ್ಪವಂಶವನ್ನ ಉಳಿಸಿರ್ತಕ್ಕಂಥವನು. ಈ ಕಥೆ ಯಾಕೆ ನೆನ್ಪಾಡ್ಕೊಂಡು ಅಂದ್ರೆ ಇದು ನಮ್ಮೆಲ್ಲರ ಕಥೆ ಅಲ್ವಾ ಅಂತ. ಯಾರಿಗೆ ಸಂತಾನ ಇಲ್ವೋ ಅವನಿಗೆ ಮುಂದೂ ಇಲ್ಲ ಹಿಂದೂ ಇಲ್ಲ. ಯಾಕಿಲ್ಲ ಅಂದ್ರೆ ಭವಿಷ್ಯತ್ತು ಕತ್ತಲಾಗತ್ತೆ ಸಂತಾನ ಇಲ್ಲದೆ ಇದ್ದಾಗ. ಆದ್ರೆ ಭೂತಕಾಲ ಇದೆಯಲ್ಲ, ನಮ್ಮ ಪಿತೃಗಳಿದಾರಲ್ಲ, ತಂದೆ ತಾತ ಮುತ್ತಾತ, ಅವ್ರಿಗಿಂತ ಹಿಂದಿನವರು, ಅವರೆಲ್ಲ ಎಷ್ಟು ದೊಡ್ಡ ಪುಣ್ಯಾತ್ಮರಾಗಿದ್ರು, ಎಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿ ಸ್ವರ್ಗ ಸೇರಿದ್ರು ಕೂಡ ಅವರೆಲ್ಲ ಪತನಗೊಳ್ತಾರೆ ಎಂಬುದಾಗಿ ಮಹಾಭಾರತ ಹೇಳ್ತಕ್ಕಂಥದ್ದು. ಗೀತೆಯು ಇದನ್ನು ಹೇಳುತ್ತೆ, ಪತಂತಿ ಪಿತರೋಕ್ಷೇಷಾಂ ಲುಪ್ತ ಪಿಂಡೋದಕ ಕ್ರಿಯಾ. ಈ ಎರಡರ ಪರಿಣಾಮ, ಸಂಸ್ಕಾರಹೀನರಾದ್ರೆ ಅವರು ಕೊಟ್ಟ ಪಿಂಡ ತರ್ಪಣ ತರ್ಪದಿಲ್ವಂತೆ ಪಿತೃಗಳಿಗೆ, ಸಂತಾನಹೀನರಾದ್ರೂ ಕೂಡ ಹಾಗೆ ಅಂತ, ಅದೇ ಕಥೆ ಅಂತ. ಹಾಗಾಗಿ ನಮ್ಮ ಮುಂದಿರ್ತಕ್ಕಂಥ ಸವಾಲು ಎರಡು, ಒಂದು ಸಂತಾನಹೀನತೆ, ಇನ್ನೊಂದು ಸಂಸ್ಕಾರಹೀನತೆ. ಸಂತಾನ ಮತ್ತು ಸಂಸ್ಕಾರ ಇದೆರಡೂ ಬೇಕು ಅಂತ ನಮ್ದೊಂದು ಸಲಹೆ ಇದೆ ಸಮಾಜಕ್ಕೆ ಅಂತ, ನಮ್ಮ ಯುವ ಪೀಳಿಗೆಗೆ ಅಂತ. ನಿಮಗೆ ಸಂತಾನ ಬೇಡವಾದ್ರೆ ಸಂಸಾರವೂ ಕೂಡ ಬೇಡ, ಸನ್ಯಾಸ ತಗೊಂಡ್ಬಿಡಿ. ಯಾಕೆಂದ್ರೆ ಸಂಸಾರಕ್ಕಿರುವ ಲಕ್ಷ್ಯವೇ ಸಂತಾನ ಅಂತ. ಧರ್ಮ ಪ್ರಜಾ ಸಂಪತ್ ಸಿದ್ಧಾರ್ಥಂ ಅನ್ನೋ ಸಂಕಲ್ಪ ಅಲ್ಲಿರ್ತಕ್ಕಂಥದ್ದು. ಹಾಗಾಗಿ ನೀವು ಒಂದು ಸಂಸಾರಕ್ಕೆ ಹೋಗ್ತೀರಾ, ಸಂತತಿಯನ್ನು ಪಡ್ಕೊಂಡು ಸಮಾಜವನ್ನು ಬೆಳೆಸಿ ಸಂಸ್ಕಾರವನ್ನು ಕೊಡಿ ಸಂತತಿಗೂ ಕೂಡ. ಇಲ್ವಾ ಶಂಕರಾಚಾರ್ಯರ ದಾರಿಗೆ ಬನ್ನಿ, ನಮ್ಮ ದಾರಿಗೆ ಬನ್ನಿ, ಇಡೀ ಸಮಾಜವನ್ನು ಬೆಳಗಿ, ಅದಾದ್ರೂ ಕೂಡ ಆಗ್ಬೋದು ಅಂತ. ಆದ್ರೆ ಇದು ಇಲ್ಲ, ಅದು ಇಲ್ಲ, ಈ ಕಡೆಗೆ ಸನ್ಯಾಸವೂ ಇಲ್ಲ, ಆ ಕಡೆಗೆ ಸಂಸಾರಕ್ಕೆ ಫಲ ಬರಲಿಲ್ಲ ಅಂತ. ಇದು ಇತೋ ಭ್ರಷ್ಟ ತಥೋ ಭ್ರಷ್ಟ ಎನ್ನುವಂಥ ಪರಿಸ್ಥಿತಿ ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗಾಗಿ ನಮ್ಮ ಕಳಕಳಿಯ ಅಪೇಕ್ಷೆ ಏನು ಅಂದ್ರೆ, ನಮ್ಮ ಇಡೀ ಸಮಾಜ ಜಾಗೃತವಾಗಬೇಕು, ನಮ್ಮ ಭವಿಷ್ಯತ್ತನ್ನು ನಾವು ಉಳಿಸ್ಕೊಳ್ಬೇಕು. ಸಂತಾನ ಮತ್ತು ಸಂಸ್ಕಾರ, ಸಂತಾನವನ್ನು ಪಡ್ಕೊಳ್ತಕ್ಕಂಥದ್ದು, ಪಡ್ಕೊಂಡ ಸಂತಾನಕ್ಕೆ ಸಂಸ್ಕಾರ ಕೊಡ್ತಕ್ಕಂಥದ್ದು, ಇದೆರಡನ್ನು ಕೂಡ ಮಾಡಬೇಕು. ಅದು ತುಂಬಾ ಪವಿತ್ರವಾಗಿರ್ತಕ್ಕಂಥ ಮಾರ್ಗ. ಅದು ಅದನ್ನೇನೋ ತಮಾಷೆ ಮಾಡುವಂಥದ್ದಲ್ಲ, ಹಗುರವಾಗಿ ಸ್ವೀಕಾರ ಮಾಡುವಂಥದ್ದಲ್ಲ. ನಮ್ಮ ವೇದಗಳನ್ನು ನೋಡಿ, ಶಾಸ್ತ್ರಗಳನ್ನು ನೋಡಿ, ಉಪನಿಷತ್ತುಗಳನ್ನು ನೋಡಿ ಸರ್ವತ್ರ ಪ್ರಶಂಸೆ ಇದೆ ಅದರದ್ದು. ಹಾಗಾಗಿ ಇಂಥ ಸಮ್ಮೇಳನಗಳಲ್ಲಿ ನಮ್ಮ ಭವಿಷ್ಯದ ಚರ್ಚೆ ಆಗಬೇಕು ಎಂಬುದಾಗಿ ನಮಗನ್ಸುವಂಥದ್ದು. ಮೊನ್ನೆ ಕಳೆದ ಹವ್ಯಕ ಸಮ್ಮೇಳನದಲ್ಲಿ ಅದೇ ಮಾತನ್ನು ಹೇಳ್ತಾ ಇದ್ವು, ನಾವು ಹೀಗೆ ಹೋಗ್ತಾ ಇದ್ರೆ ಮುಂದಕ್ಕೆ ನಮಗೆ ದೊಡ್ಡ ಜಾಗ ಬೇಕಾಗೋದಿಲ್ಲ, ನಿಮ್ಗೆ ಅರಮನೆ ಮೈದಾನ ಬೇಕಾಗೋದಿಲ್ಲ, ನಿಮ್ ನಿಮ್ ಯಾವ್ದಾದ್ರು ಒಂದು ಮನೆಯಲ್ಲೇ ಸಮ್ಮೇಳನ ಮಾಡ್ಬಿಡ್ಬೋದು, ಹಾಗಾಗತ್ತೆ ಮುಂದೆ ಬರೋ ದಿನಗಳಲ್ಲಿ. ಹಾಗಾಗಿ ವಿಶಾಲವಾಗಿ ಈ ಒಂದು ಬ್ರಹ್ಮ ಸಮಾಜ ಬೆಳೆದು ಸರ್ವ ಸಮಾಜಕ್ಕೆ ಅದು ಆಶ್ರಯ ಆಗ್ಬೇಕು. ಯಾಕೆಂದ್ರೆ ಇಡೀ ಪ್ರಪಂಚಕ್ಕೆ ಬೆಳಕಾಗ್ತಕ್ಕಂಥ ಒಂದು ಸಮಾಜ, ಸ್ವಾರ್ಥ ಅಂದ್ರೆ ಗೊತ್ತಿಲ್ಲದೆ ಇರ್ತಕ್ಕಂಥ ಸಮಾಜ, ಅಂತ ಸಮಾಜ ಅದು ಉಳಿಬೇಕು, ಬೆಳಿಬೇಕು ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು. ಹಾಗಾಗಿ ಹಾಗಾಗ್ಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸಿ ಈ ಸಂಘಟನೆಯನ್ನ ಅದ್ಭುತವಾಗಿ ಮಾಡಿರ್ತಕ್ಕಂಥ ಈ ಕರ್ನಾಟಕ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯನ್ನ ಅಭಿನಂದಿಸ್ತೇವೆ. ಮತ್ತು ವಿಶೇಷವಾಗಿ ಅಶೋಕ್ ಹಾರ್ನಳ್ಳಿ ಅವರು, ಅವರ ಜನ್ಮದಿನ ಇವತ್ತು. ಅವರ ಜನ್ಮದಿನಕ್ಕೆ ತುಂಬಾ ದೊಡ್ಡ ಕೊಡುಗೆ ಏನು ಅಂದ್ರೆ ಇಂಥದ್ದೊಂದು ಸಮ್ಮೇಳನ ಯಶಸ್ವಿಯಾಗಿ ಆಗ್ತಕ್ಕಂಥದ್ದೇ ತುಂಬಾ ದೊಡ್ಡ ಕೊಡುಗೆ. ಹಾಗಾಗಿ ಅವರನ್ನು ಈ ಸಮಯದಲ್ಲಿ ನಾವು ಅಭಿನಂದಿಸ್ತೇವೆ. ಯಾಕೆಂದ್ರೆ ಈ ಪ್ರಪಂಚದಲ್ಲಿ ಅತ್ಯಂತ ಕಷ್ಟದ ಕೆಲಸ ಯಾವ್ದಾದ್ರು ಇದ್ರೆ ಬ್ರಾಹ್ಮಣರ ಸಂಘಟನೆ. ನಮ್ಮ ದೃಷ್ಟಿಯಿಂದ ದೇಶದ ಪ್ರಧಾನಮಂತ್ರಿ ಮುಂದೆ ಯಾವ ಸವಾಲಿದೆಯೋ ಅದಕ್ಕಿಂತ ದೊಡ್ಡ ಸವಾಲು ಬ್ರಾಹ್ಮಣ ಸಮಾಜದ ಅಧ್ಯಕ್ಷನಿಗಿದೆ ಅಂತ. ಯಾಕೆಂದ್ರೆ ತುಂಬಾ ಬುದ್ಧಿವಂತರನ್ನ ಸಂಘಟನೆ ಮಾಡೋಕ್ ಸಾಧ್ಯ ಇಲ್ಲ ಅಂತ, ತುಂಬಾ ಕಷ್ಟ ಇದೆ ಸಂಘಟನೆ ಮಾಡೋದಕ್ಕೆ ಅಂತ ಒಂದು ಮಾತೇ ಬಂದ್ಬಿಟ್ಟಿದೆ, ಬ್ರಾಹ್ಮಣ ನಾಮ್ ಅಸಂಘಾತಃ, ಬ್ರಾಹ್ಮಣರು ಒಟ್ಟಾಗೋದಿಲ್ಲ ಅಂತ. ನಾವು ನೀವೆಲ್ಲ ಸೇರಿ ಆ ಮಾತನ್ನು ಸುಳ್ಳು ಮಾಡ್ಬೇಕು ಅಂತ ಸಂದರ್ಭ ಇದು ಅಂತೆಂಬುದಾಗಿ ನಾವು ಭಾವಿಸಿ ಅಶೋಕ್ ಹಾರ್ನಳ್ಳಿ ಅವ್ರನ್ನ ತುಂಬಾ ವಿಶೇಷವಾಗಿ ಅಭಿನಂದಿಸ್ತೇವೆ. ಅವರಿಗೆ ದೀರ್ಘಾಯುಸ್ಸನ್ನ, ಜನ್ಮದಿನ ಅವರದ್ದು ಇವತ್ತು, ದೀರ್ಘಾಯುಸ್ಸನ್ನ ಮತ್ತು ಭವ್ಯ ಭವಿಷ್ಯತ್ತನ್ನ ಹಾರೈಸ್ತೇವೆ. ಮತ್ತು ಈ ಸಮಾಜಕ್ಕೂ ಕೂಡ, ಬ್ರಹ್ಮ ಸಮಾಜಕ್ಕೂ ಕೂಡ ಭವ್ಯ ಭವಿಷ್ಯತ್ತನ್ನ ಈ ಸಮಯದಲ್ಲಿ ನಾವು ಹಾರೈಸ್ತೇವೆ. ನಾವು ಕಳೆದ ಹವ್ಯಕ ಸಮ್ಮೇಳನದಲ್ಲಿ ಒಂದು ಮಾತನ್ನು ಹೇಳಿದ್ವು, ಯಾವ ತಾಯಿ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಮಕ್ಕಳನ್ನು ಪಡ್ಕೊಳ್ತಾಳೋ ಆ ಕುಟುಂಬ, ಆ ಕುಟುಂಬಕ್ಕೆ ಮಠ ವಿಶೇಷ ಆಶೀರ್ವಾದವನ್ನು ಮಾಡ್ತದೆ. ಮಾತ್ರ ಅಲ್ಲ, ಆ ಮಗುವಿನ ಹೊಣೆಯನ್ನು ಮಠ ಹೊರ್ತದೆ. ಮೂರನೆಯ, ನಾಲ್ಕನೆಯ, ಐದನೆಯ ಮಕ್ಕಳು ಒಂದ್ ವೇಳೆ ಅಂತ ಮಕ್ಕಳು ಹುಟ್ಟು ಬರೋದಾದ್ರೆ ಆ ಮಕ್ಕಳು ನಿಮ್ಮ ಮಕ್ಕಳಲ್ಲ, ಮಠದ ಮಕ್ಕಳು. ಮಠ ಅವರ ವಿದ್ಯಾಭ್ಯಾಸದ ಮತ್ತು ಅವರ ಭವಿಷ್ಯತ್ತನ್ನ ಹೊಣೆ ಹೊತ್ಕೊಳ್ತದೆ. ಯಾಕೆಂದ್ರೆ ಇವೆಲ್ಲ ಹಿಂದಿರ್ತಕ್ಕಂಥ ಕಾರಣಗಳು. ಈಗ ಎರಡು ಮಕ್ಕಳಾದ್ರೆ ಸ್ಕೂಲ್ ಫೀಸ್ ಎಷ್ಟಾಗತ್ತೆ, ಮೆಡಿಕಲ್ ಸೀಟಿಗೆ ಎಷ್ಟಾಗತ್ತೆ, ಇಂಜಿನಿಯರಿಂಗ್ ಸೀಟಿಗೆ ಎಷ್ಟಾಗತ್ತೆ, ಇದನ್ನೆಲ್ಲ ಯೋಚನೆ ಮಾಡ್ತೀರಿ ನೀವು ಮಕ್ಕಳನ್ನ ಪಡ್ಕೋಬೇಕಾದ್ರೆ, ಗೊತ್ತು ನಮ್ಗೆ. ಹಾಗಾಗಿ ಯಾವ ತಂದೆ ತಾಯಿಯಂದಿರು ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಪಡ್ಕೊಳ್ತಾರೋ ಆ ಮೂರು ನಾಲ್ಕು ಐದನೇ ಮಕ್ಕಳ ಭಾರವನ್ನ ಮಠವೇ ಹೊರ್ತದೆ, ಅವರಿಗೆ ಮಠವೇ ತಂದೆ ತಾಯಿಯಾಗಿರ್ತದೆ ಎಂಬ ಮಾತನ್ನ ಘಂಟಾಘೋಷವಾಗಿ ಹೇಳಿದ್ವು. ಮುಂದಿನ ಪೀಠಾಧಿಪತಿಗಳಿಗೆ ಇದನ್ನು ಶಾಸನ ಮಾಡಿ ಹೋಗ್ತೇವೆ ಅಂತ ಕೂಡ ಹೇಳಿದ್ವು ನಾವು. ಮುಂದಿನ ಪೀಠಾಧಿಪತಿಗಳು ಕೂಡ ಅನುಸರಿಸಬೇಕು. ಆರೋಗ್ಯಕರ ಸಂಖ್ಯೆ ಬರುವಲ್ಲಿವರೆಗೂ ಹೆಚ್ಚಿನ ಮಕ್ಕಳ ಭಾರವನ್ನ ಮಠ ಸ್ವೀಕಾರ ಮಾಡಬೇಕು ಎಂಬ ಮಾತನ್ನು ಹೇಳಿದ್ವು. ಹವ್ಯಕರು ಬೇರೆ ಅಲ್ಲ, ಬ್ರಾಹ್ಮಣರು ಬೇರೆ ಅಲ್ಲ, ಬ್ರಾಹ್ಮಣರು ಬೇರೆ ಅಲ್ಲ, ಹವ್ಯಕರು ಬೇರೆ ಅಲ್ಲ. ಈ ಪಂಗಡಗಳು ಅನ್ನೋದು ಕೇವಲ ಒಂದು ಥಿನ್ ಲೈನ್ ಅಷ್ಟೇ ಇದು. ಈಗ ಬೇರೆ ಬ್ರಾಹ್ಮಣರಲ್ಲಿ ಯಾವ ಗೋತ್ರಗಳಿದೆಯೋ ಹವ್ಯಕರಲ್ಲಿ ಅದೇ ಗೋತ್ರಗಳಿದಾವೆ, ಹವ್ಯಕರಲ್ಲಿ ಯಾವ ಗೋತ್ರಗಳಿವೆಯೋ ಅದೇ ಗೋತ್ರಗಳು ಬೇರೆ ಬ್ರಾಹ್ಮಣರಲ್ಲಿ ಕೂಡ ಇದಾವೆ. ಇದ್ರ ಅರ್ಥ ಏನು ಅಂದ್ರೆ, ಹಿಂದೆ ಹೋದ್ರೆ ಇದೆಲ್ಲ ಒಂದೇ. ಇವತ್ತು ನಾವು ಹವ್ಯಕರು, ಕೋಟ, ಶಿವಳ್ಳಿ, ಹೊಯ್ಸಳ ಕರ್ನಾಟಕರು, ಬಬ್ಬೂರು ಕಮ್ಮಿ ಅಂತ ಹೇಳ್ತೀವಲ್ಲ, ಗೋತ್ರಗಳು ಒಂದೇ ಇದೆ ನೋಡಿ ಎಲ್ಲ ಕಡೆಗೂ ಅಂತ. ಇದ್ರ ಅರ್ಥ ಏನು ಅಂದ್ರೆ, ಹಿಂದೆ ಹಿಂದಕ್ಕೆ ಹೋದ್ರೆ ಒಂದು ಕಾಲದಲ್ಲಿ ಇದು ಇಡೀ ಒಂದೇ ಆಗಿತ್ತು ಅಂತ, ನಾವೆಲ್ಲ ಒಂದೇ ನಿಜವಾಗಿ ಅಂತ. ಹಾಗಾಗಿ ನಮ್ಮ ಮಾತು ಇಡೀ ಬ್ರಾಹ್ಮಣ ಸಮಾಜಕ್ಕೆ ಅನ್ವಯಿಸುತ್ತೆ. ಇಡೀ ಬ್ರಾಹ್ಮಣ ಸಮಾಜದಲ್ಲಿ ಯಾವ ತಂದೆ ತಾಯಿಗಳು ಇಡೀ ಸಮಾಜದ ಹಿತವನ್ನ ಅನುಲಕ್ಷಿಸಿ ಯಾರು ಒಂದು ಧನ್ಯ ತಂದೆ ತಾಯಿಗಳಾಗ್ತಾರೋ, ಸಂತತಿಯನ್ನು ಪಡ್ಕೊಂಡು ಸಮಾಜವನ್ನು ಬೆಳೆಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೋ ಅವರನ್ನ ಮಠ ಆಶೀರ್ವಾದ ಮಾಡುತ್ತೆ ಮಾತ್ರ ಅಲ್ಲ, ಅಂತ ಸಂತಾನಕ್ಕೆ ಬೇಕಾದ ವಿದ್ಯಾಭ್ಯಾಸ, ಒಂದರ ಭವಿಷ್ಯತ್ತಿಗೆ ಮಠ ಆಶ್ರಯವನ್ನು ಆಶೀರ್ವಾದವನ್ನು ಕೊಡುತ್ತೆ ಅನ್ನೋದನ್ನ ಈ ಸಮಯದಲ್ಲಿ ಸಧೈರ್ಯವಾಗಿ ಯಾವುದೇ ಬ್ರಾಹ್ಮಣ ಯಾವುದೇ ಬ್ರಾಹ್ಮಣ ಉಭಯತ್ರ ಬ್ರಾಹ್ಮಣ ಕುಟುಂಬದಿಂದ ಬಂದಿರತಕ್ಕಂಥದ್ದು ಅಂತ ಯಾವುದೇ ಬ್ರಾಹ್ಮಣ ಅವನು ತನ್ನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ದಿಕ್ಕಿಲ್ಲ ಅನ್ನೋ ಸ್ಥಿತಿಯಲ್ಲಿದ್ರೆ, ತೊಂದರೆ ಇದೆ ಅನ್ನೋ ಸ್ಥಿತಿಯಲ್ಲಿದ್ರೆ, ನಿಮ್ಮ ಬೆಂಬಲಕ್ಕೆ ರಾಮಚಂದ್ರಾಪುರ ಮಠ ಇದೆ, ಅದನ್ನಂತೂ ಕಡ ಖಂಡಿತವಾಗಿ ಹೇಳ್ತೀವಿ. ಎಲ್ಲ ಮಠಗಳ ಪರವಾಗಿ ನಾವು ಮಾತಾಡೋಕೆ ಆಗೋದಿಲ್ಲ. ಆದ್ರೆ ಯಾವುದೇ ಬ್ರಾಹ್ಮಣ ಇಂತಹ ಸ್ಥಿತಿಯಲ್ಲಿದ್ರೆ ನಿಮಗೆ ಆಶ್ರಯವನ್ನ ರಾಮಚಂದ್ರಾಪುರ ಮಠ ಕೊಡ್ತದೆ ಅನ್ನೋದನ್ನ ಈ ಸಮಯದಲ್ಲಿ ಘಂಟಾಘೋಷವಾಗಿ ಗಟ್ಟಿಯಾಗಿ ಹೇಳ್ತಾ, ನೀವೆಲ್ಲ ಸಂತತಿ ಮತ್ತು ಸಂಸ್ಕಾರ, ಸಂತಾನ ಸಂಸ್ಕಾರ ಇದೆರಡನ್ನೂ ಕೂಡ ಸಮಾಜದಲ್ಲಿ ವೃದ್ಧಿಪಡಿಸ್ತಕ್ಕಂಥ ಒಂದು ಪ್ರಯತ್ನ ಅದು ನಡೀಲಿ ಎಂಬುದಾಗಿ ಹಾರೈಸಿ ಎಲ್ಲರನ್ನೂ ಆಶೀರ್ವದಿಸ್ತೇವೆ. ಈ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ಬ್ರಾಹ್ಮಣರು ಈ ದೇಶದಲ್ಲಿ ಉಳ್ಕೊಳ್ಳೋದು ಮಾತ್ರ ಅಲ್ಲ, ಈ ದೇಶದ ಬೆಳಕಾಗಿ, ಜಗತ್ತಿನ ಬೆಳಕಾಗಿ ಉಳ್ ಉಳ್ಕೊಳ್ತಕ್ಕಂಥ ದಿನಗಳು ಬರಲಿ. ನಮ್ಮ ಮಾತನ್ನ ಆಳುವವರು ಕೇಳಿಸ್ಕೊಳ್ತಕ್ಕಂಥ, ಅದನ್ನು ಪಾಲಿಸ್ತಕ್ಕಂಥ ದಿನಗಳು ಬರಲಿ. ಒಂದು ಕಾಲದಲ್ಲಿ ರಾಜರು ಬ್ರಾಹ್ಮಣರ ಮಾರ್ಗದರ್ಶನದಲ್ಲಿ ರಾಜ್ಯಭಾರ ಮಾಡ್ತಾ ಇದ್ರು, ಆ ಕಾಲ ಮತ್ತೆ ಬರಲಿ. ಯಾರೇ ರಾಜರಾಗಲಿ ಅದು ಮಾರ್ಗದರ್ಶನ ಬ್ರಾಹ್ಮಣರಿದ್ದು ಅಂತ, ಅಂತ ಕಾಲ ಮತ್ತೊಮ್ಮೆ ಬರಲಿ ಎಂಬುದಾಗಿ ಹಾರೈಸಿ ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಪುಣ್ಯ ಆಗ್ತದೆ. ಹರೇ ರಾಮ್.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ.